ಅವ್ರಿಗೆ ಬ್ಯಾಡ್ ಕಮೆಂಟ್ ಹಾಕೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ರಿ, ಅವರು ಒಂಥರ ನಮಗ ಸಾಲಿ ಕಲ್ಸಿದ ಗುರುಗಳು ಇದ್ದಂಗ.
<laughs>
ಯಾಕಂದ್ರ ನಮಗ ಹಂಗ ಹೊಕ್ಕಿರ್ತೀವಿ, ನಮ್ ತೇರಿ ಮೇಲೆ ನಾವ್ ಹೊಕ್ಕಿರ್ತೀವಿ.
ಹೌದು.
ಸ್ವಲ್ಪ ನಮ್ ತೇರಿ ಮೇಲೆ ನಾವ್ ಹೊಕ್ಕಿರ್ತೀವಿ ಅಂದ್ ಬಳಕ ನಾವ್ ಒಳ್ಳೆಯವ್ರ ಅಂತ ಹೇಳ್ಕೊಳಲ್ಲ, ನಮ್ಮೂ ತಪ್ಪಿರತ್ತಾವ್ರಿ.
ಹೌದು.
ಒಬ್ರು ತಿದ್ದೋರ್ ಇರ್ತಾರ, ಒಬ್ರು ಹೊಗಳೋರ್ ಇರ್ತಾರ, ಒಬ್ರು ಹೊಗಳೋರ್ ಇರ್ತಾರ.
ಹ್ಮ್.
ಅದ್ ಅವ್ರ ಜನ ಇರ್ಲಿ ಇವ್ರ ಜನ ಇರ್ಲಿ, ಅವರಿಂದ ಒಂದಿಷ್ಟು ಪಾಠ ಕಲೀನು, ಇವರಿಂದ ಒಂದಿಷ್ಟು ಪಾಠ ಕಲೀನು. ಹಂಗ ನಮ್ ಜೀವನಕ್ಕೆ ಅವ್ರು ಒಳ್ಳೇದ್ ಬಯಸಾತರ ತಿಳ್ಕೊಂಡ್ಬಿಡುದ್ರಿ.
<laughs> ಹೌದು.
ಅವ್ರು ಅವ್ರ ಕೆಲ್ಸ ಬಿಟ್ಟು ನಮಗ್ ಟ್ರೋಲ್ ಮಾಡ್ತಾರ, ಬ್ಯಾಡ್ ಕಮೆಂಟ್ ಮಾಡ್ತಾರ ಅಂದ್ರ ಅವ್ರ ನಮ್ ಬಗ್ಗೆ ಕೆಟ್ಟ ತಿಳ್ಕೊಂಡಾರ.
ಹ್ಮ್. ಹ್ಮ್.
ಇವತ್ತಲ್ಲ ನಾಳೆ ಅವ್ರಿಗೆ ನಮ್ದು ಒಳ್ಳೇದ್ ಗೊತ್ತಾಗ್ತದ, ನಾವ್ ಒಳ್ಳೆಯವ್ರು ಕೆಟ್ಟವ್ರು ಗೊತ್ತಾಗ್ತದ.
ಹಾ. ಹ್ಮ್.
ಅದಕ್ಕಾಗಿ ಯಾರಿಗೆ ನೋಡಲ್ರಿ, ಸುಮ್ ಎಷ್ಟ್ ಆಗ್ತದ ಸುಮ್ ತಾಳ್ಮೆಯಿಂದ ಹೋಗ್ಬಿಡ್ರಿ.
ಹೌದು.
<laughs>
ಇದ್ ನೀವು ಎಲ್ಲಿ ಕಲ್ತಾರ ಏನ್ರಿ? ಹೆಂಗ ನೀವ ಎಲ್ಲಿ ನೋಡಿ ಕಲ್ತಾರ ಹೆಂಗ ಹಾಡ ಹಾಡೋದ್ರಿ?
ಯಾವ್ದ್ರಿ ಹಾಡುಗಳ್ರ? ನಾನು ಸಣ್ಣವಿದ್ದಾಗ ಜಾನಪದ ಹಾಡ ಕೇಳ್ತಿದ್ದೆ ರೀ. ಸೆಬ್ಬಿಡ್ ಹಂಗೆ ಸರ್ದು, ಶ್ರೀಶೈಲ್ ಕಾಗಲ್ ಸರ್ದು, ಮಲ್ಲೇಶ್ ಪಂಡ್ರೋಳಿ ಸರ್ದು, ಮತ್ತೆ ಗುರುರಾಜ್ ಹೊಸಕೋಟಿ ಸರ್ ಅವರು ಮಿನಿಮಮ್ ಒಂದ್ ಅರ್ಧ ತಾಸಿನ ಮ್ಯಾಗ ಹಾಡಿರ್ತಾರ Family story.
ಹ್ಮ್. ಹೌದು. ಹ್ಮ್.
ನಂಗ್ ಫ್ಯಾಮಿಲಿ ಸ್ಟೋರಿ ವಿಡಿಯೋ ಮಾಡಾಕ ಮುಖ್ಯ ಕಾರಣ ಅಂದ್ರ ಅವ್ರ ಹಾಡುಗಳು ನೋಡ್ರಿ ಇದ್ದಿದ್ ಹೇಳ್ಬೇಕಂದ್ರ.
ಹಾ. <laughs> ಹೌದು.
ಯಾಕಂದ್ರ ಅವ್ರು ಒಂಥರ ಕತಿ ಕತಿ ಹಾಡುಗಳು ಇರ್ತಾವ, ಅವೆಲ್ಲಾ ಕೇಳಿ ಅವೆಲ್ಲಾ ನೋಡಿ ಹಾಡುಗಳು ಕಲ್ತೇವ್ರಿ.
ಹ್ಮ್.
ನಂಗ್ ಗುರುಗಳು ಅಂದ್ರ ಕಾಗಲ್ ಸರ್, ಯಾಕಂದ್ರ ಅವ್ರ ಹಾಡ ಬಾಳ್ ಕೇಳ್ತೀನ್ರ ಇನ್ನ ತಕಾದ್ರ.
ಹ್ಮ್. ಹಾ. ಹೌದ್ರಿ, ನಿಮ್ ಸ್ಟುಡಿಯೋದಾಗು ಬಾಳ ಹಾಡ್ತಿರ್ತಾರ.
ಬಾಳ್ ಹಾಡ್ ಹಾಡಿದ್ದಾರೆ ಅವರು. ಯಾಕಂದ್ರ ಮೊಟ್ಟ ಮೊದಲಿಗೆ ಒಂದ್ ಹಾಡ್ರಿ ಅದು, ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ.
ಹೌದು.
ಅದು ಒಂದ್ ಹಾಡ ಕೇಳಿ ಕೇಳಿ ಹಾಡ್ಬೇಕು ಅನ್ನೋ ಆಸೆ ಬತ್ತು.
ಹಾ.
ಹಾಡಿದ್ರ ಒಂದಿಷ್ಟು ಹಾಡುಗಳು ಹಾಡಿದೆವು. ಅದ್ರಾಗ ಒಂದಿಷ್ಟು ಹೆಸರು ಕೊಟ್ಟ ಹಾಡುಗಳು, ಒಂದು ಶೀರಿ ಕೊಡಿಸಿನ ಚೈನಾ ಕೊಡಿಸಿನ ಮರ್ತೇನ ಅಂತ ಸುಮ್ ಸಣ್ಣ ವಯಸ್ಸಿನ ಹಾಡಿದೇವ್ರಿ.
ಹೌದೌದು. <laughs>
ಸಣ್ಣ ವಯಸ್ಸು ಅಂದ್ರ ಒಂದ್ 16-17 ವಯಸ್ಸು ಇದ್ದೇವ್ರಿ ಅವಾಗ ಹಾಡಿದೇವ್ರಿ.
ಹಾ.
ಮತ್ತ ಅದು ಆಗನ ಮತ್ತ ಆಡ್ತಿತ್ತು ಅಕ್ಕಿ ಮಗ್ಲಾಗ ಅಂತ ಇಂತೂ ಹಾಡಿದ್ರಿ. ಜಾಸ್ತಿ ಹಾಡು ನಾವು ಕಬ್ಬಿನ ಗ್ಯಾಂಗಿನ ಸಾಂಗ್ಗಳು ಅವು ಹಾಡ್ತಿದ್ರು.
ಹಾ.
ಒಂದ್ರಾಗ ಒಂದ್ ಬತ್ತೈತಿಲ್ಲ ಹಂಗೆ ಚಕ್ಕೊಂಡ್ ಹೊಂಟದ್ರಿ.
ಮತ್ತ್ ಜಾಸ್ತಿ ಇಲೆಕ್ಷನ್ ಸಾಂಗ್ ಹಾಡೋರು ನೀವ ಅನ್ಸ್ತೈತ್ರಲ್ಲ.
ಹೌದ್ರಿ, ಅದು ಒಂಥರ ನಮ್ಗ್ ಬಾಳ ನಮ್ಗ ಹೊಟ್ಟಿ ತುಂಬಿಸೋದ್ ಅದ್ರಿಂದ ರೀ.
<laughs> ಹ್ಮ್.
ಯಾಕಂದ್ರ ಇಲೆಕ್ಷನ್ ಬಂದಾಗ ಯಾವುದೇ ಆಗ್ಲಿ, ಯಾವುದೇ ಮೆಂಬರ್ ಆಗ್ಲಿ, ಅಧ್ಯಕ್ಷರಾಗ್ಲಿ, MP ಆಗ್ಲಿ, MLA ಆಗ್ಲಿ, ಅವ್ರ ಕಡೆದವ್ರು ಫೋನ್ ಮಾಡಿರ್ತಾರ, ಹಿಂಗ ನಮ್ ಜನನಾಯಕರು ಪ್ರಚಾರ ಹಾಡ ಮಾಡ್ಬೇಕಂತೇಳಿ.
ಹಾ. ಹಾ.
ಆ ಟೈಮ್ದಾಗ ಇಷ್ಟಿಷ್ಟ ಅಂತ ಮಾತಾಡಿರ್ತೀವಿ, ಕೊಟ್ಟಿರ್ತಾರ. ಅವ್ರ ತಕ್ಕಂತೆ ಅವ್ರನ್ನ ಹೊಗಳಿ ಹಾಡ ಹಾಡಿರ್ತೀವ್ರಿ. ಸ್ವಲ್ಪ ಜಾಸ್ತಿ ಹಾಡುಗಳು ಬರ್ತಾವ್ರಿ ಎಲೆಕ್ಷನ್ <laughs> ಹಿಂಗಾಗಿ.
ಹಾ. ಹೌದೌದೌದು. <laughs> ಯಾಕ ನೀವ್ ಹೆಂಗ್ ಆಕ್ಟಿಂಗ್ ಎಲ್ಲಿ ಕಲ್ತ್ರಿ ಹೆಂಗ್?
ಆಕ್ಟಿಂಗ್ ನಾನು ಪ್ರತಿಯೊಂದು ಮಾತಿಂದ ಹಿಡ್ಕೊಂಡು ಅದು ಪ್ರಕಾಶ್ ಹೇಳ್ಕೊಟ್ಟಿದ್ದು.
ಹಾ.
ನನಗೆ ಅಷ್ಟೊಂದು ಇಲ್ಲಿ ಭಾಷೆ ಬರ್ತಿದ್ದಿಲ್ಲ, ಬೆಂಗಳೂರು ಭಾಷೆ ಮಾತಾಡ್ತಾ ಇದ್ದೆ.
ಹಾ.
ಫಸ್ಟ್ ಏನ್ ಕಾಮಿಡಿ ಮಾಡಿದ್ದಿಲ್ಲ, ಫಸ್ಟ್ ನಾನು ಬೆಂಗಳೂರಲ್ಲಿ ಇದ್ವಿ.
ಅಂದ್ರ ನೀವು ಬೆಂಗಳೂರಾಗ ಇದ್ರೇನ್ರಿ ಫಸ್ಟ್? ಹಾ.
ಪರಿಚಯ ಆಗಿಂದ ಪ್ರಕಾಶ್ ಅವ್ರನ್ನ ಮೀಟ್ ಮಾಡಿ ವಾಪಸ್ ಇಲ್ಲಿ ಬಂದಿದ್ದೆ.
ಹಾ.
ಫಸ್ಟ್ ಏನ್ ಸ್ಟಾರ್ಟಿಂಗ್ ನಾವು ಕಾಮಿಡಿ ವಿಡಿಯೋ ಮಾಡಿದ್ವಲ್ಲ, ಬರೇ ಅಲ್ಲಿ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದ್ದೆ, ಬೆಂಗಳೂರು ಲ್ಯಾಂಗ್ವೇಜ್.
ಹಾ.
ಏ ಉತ್ತರ ಕರ್ನಾಟಕ ಅಂತ ಹೇಳ್ತೀರಿ, ಅಲ್ಲಿ ಭಾಷೆ ಮಾತಾಡ್ತೀರಿ, ಹಂಗೆ ಅಂತ ಕಮಿಟಿ ಒಬ್ಬ ಬೈಯೋರು, ಈ ಭಾಷೆ ಚೆನ್ನಾಗಿ ಮಾತಾಡು, ಚೆನ್ನಾಗಿ ಮಾತಾಡು ಅಂತ ಹೇಳಿ ಎಷ್ಟೋ ಸಲ ಜಗಳನೂ ಮಾಡ್ಕೊಂಡಿದ್ವಿ, ನಂಗೆ ಅಲ್ಲಿ ಭಾಷೆ ಬರಂಗಿಲ್ಲ ಅಂತ ಹೇಳಿ.
<laughs> ಹೌದು. ಹಾ. <laughs>
ಆದ್ರೆ ತಿದ್ದಿ ಈ ಒಂದು ಇಲ್ಲಿ ಭಾಷೆ ಕರೆಕ್ಟ್ ಆಗಿ ನಾನು ಮಾತಾಡ್ತೀನಿ ಅಂತಂದ್ರೆ ಅದು ಪ್ರಕಾಶ್.
ಹ್ಮ್. ಹಾ.
ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರ ಜನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕ್ರಿ?
ನಾನು ಮೊದ್ಲೇ ಹಿಡ್ಕೊಂಡ ಹಾಡ್ನೆ ನಂಬರ್ ಹಾಕಿರ್ತೇನ್ರಿ.
ಹಾ.
ಒಂದ್ 10 ವರ್ಷ ಆತ್ ಅದೇ ನಂಬರ್ ಐತ್ರಿ, ನಂಬರ್ ತೆಗ್ದಿಲ್ಲ ಬಿಟ್ಟಿಲ್ಲ.
ಹ್ಮ್.
ಫೋನ್ ಚಾಲೂ ಇರ್ತದ್ರಿ, ಹಚ್ಚೋರ್ ಹಚ್ಚಿರ್ತಾರ.
ಹ್ಮ್.
ಮತ್ತ್ ಶೂಟಿಂಗ್ ಮಾಡೋ ಟೈಮ್ದಾಗ ಅಷ್ಟೇ ಸ್ವಿಚ್ ಆಫ್ ಇಟ್ಟಿರ್ತೇನ್ರಿ.
ಹಾ.
ಕಾಂಟ್ಯಾಕ್ಟ್ ಮಾಡ್ತಾರ. ಮತ್ತ ಉಳ್ಕಿದವರು ಡೈರೆಕ್ಟ್ ಹಿಂಗ್ ಬಿಜಾಪುರ ಜಿಲ್ಲೆ ಸವಣಾಳಿ ಅಂತ ಗೊತ್ತಾಗ್ಬಿಡ್ತದ, ಹಳ್ಳಿ ತಕನೇ ಬರ್ತಾರೆ.
ಹ್ಮ್.
ಇಲ್ಲಿ ಪ್ರಕಾಶ್ ಬಗ್ಲಿ ಅವ್ರ ಮನಿ ಇಲ್ರಿ, ನಮ್ಮ ಊರ ಜನ ಅವ್ರ ತೋಟದಾಗ ಇರ್ತಾರ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಿ ನೋಡಿ, ಅಲ್ಲಿ ತೋಟ ಐತ್ರಿ, ಅಲ್ಲಿ ಹೋಗಿ ಸಿಗ್ತಾರ, ನಮ್ಮ ಮನಿ ತಕ ಬರ್ತಾರೆ.
ಹ್ಮ್.
ಮತ್ತ್ ನಾವ್ ಒಂದ ಮಿಂಟ ಬರಲ್ರಿ, ಶೂಟಿಂಗ್ದಾಗ ಇರ್ತೀವಿ, ಸ್ಟುಡಿಯೋದಾಗ ಇರ್ತೀವಿ, ಎಲ್ಲಾರ ಹೋಗಿರ್ತೀವಿ.
ಹೌದು. ಹ್ಮ್.
ಮತ್ತ್ ನಮ್ಮ ಅಣ್ಣರ ಕಡೆಯಿಂದ ಫೋನ್ ಹಚ್ಚಿಸಿ ಹಂಗ ಹಿಂಗ್ ಮಾಡಿ ನಮ್ಮ ಮನಿ ಹುಡ್ಕೊಂಡು ನಮ್ಮ ಮನಿ ತಕ ಬಂದಿರ್ತಾರ ಅಂದ್ ಬಳಕ ಅವ್ರ ನಾವು ರೆಸ್ಪಾನ್ಸ್ ಮಾಡಬೇಕ್ರಿ.
ಹೌದು.
ಸ್ವಲ್ಪ ಕೆಲ್ಸ ಇತ್ತ ನಾನು ಇಂತಲ್ಲಿ ಬಂದೀನಿ, ಸ್ವಲ್ಪ ಇನ್ನೇ ಬಂದ ಭೇಟಿ ಇದನ್ರ ಹೇಳ್ತೀನಿ ರೀ.
ಹ್ಮ್.
ಇಲ್ಲ ಖಾಲಿ ಇದ್ನಂದ್ರ ನಾ ಒಂದ್ ಅರ್ಧ ತಾಸು ಅಲ್ಲೇ ಮನ್ಯಾಗ ಕುಂದ್ರ ಚಾ ಕುಡ್ಕೋತ ಬರ್ತೀನಿ ಅಂತ ಹೇಳ್ತೀನಿ.
ಹ್ಮ್. ಹ್ಮ್. ಹ್ಮ್.
ಬಂದವ್ರಿಗೆ ಭೇಟಿ ಆಗಿರ್ತೀನಿ. ಜಾಸ್ತಿ ನಮ್ದು ಹೈವೇ ರೋಡಿಗೆ ಮನಿ ಐತಲ್ರಿ, ಡ್ರೈವರ್ಗಳು ಪ್ರತಿ ಯಾರೇ ಆಗ್ಲಿ ಪಾಪ ಟ್ರಕ್ನವ್ರಾಗ್ಲಿ ಟಿಪ್ಪರ್ ಯಾರೇ ಆಗ್ಲಿ ತರಬಿ ಕಿಶನ್ದ ಸ್ವಲ್ಪ ನಿಂತು ಕೂತು ಮಾತಾಡಿ ಹೋಗ್ತಾರೆ.
ಹ್ಮ್. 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 ಹಾ.
<laughs>